ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಶಿವನಗೌಡ. ನಮ್ಮ ಒಂದು Krushi Rushi YouTube ಚಾನಲ್ಗೆ ಮತ್ತೆ ಸ್ವಾಗತ. ಸೊ ಇವತ್ತಿನ ದಿನ ನಾವು ಒಂದು ವಿಶೇಷ ಅತಿಥಿಯವರ ಒಂದು ತೋಟಕ್ಕೆ ಬಂದಿದ್ದೇವೆ. ಸೊ ಅವ್ರ ಹೆಸರು ಬಂದ್ಬಿಟ್ಟು Moti Nayak ಅಂತೇಳಿ. ನಾವು ಇವತ್ತು ದಾವಣಗೆರೆ ಜಿಲ್ಲೆ Channagiri taluk Kavali ತಾಂಡದಲ್ಲಿದ್ದೀವಿ. ಸೊ ನಮ್ಮ ಜೊತೆ Moti Nayak ಅವರಿದ್ದಾರೆ. ಇಲ್ಲೇ ಕತ್ಲಗೆರೆ ಹತ್ರ, ಕತ್ಲಗೆರೆಯಲ್ಲಿ ಒಂದು ಕೃಷಿ ಮತ್ತು ತೋಟಗಾರಿಕಾ ಸಂಶೋಧನಾ ಕೇಂದ್ರ ಇದೆ. ಬಟ್ ಇವ್ರ ತೋಟಕ್ಕೆ ಹತ್ರ ಬಂದ್ರೆ ಒಂದು ಸಂಶೋಧನಾ ಸಂಸ್ಥೆ ಅಂತ ಅನಿಸ್ತಾ ಇದೆ. ಬನ್ನಿ ನೋಡೋಣ. ಇಲ್ಲೇ ನೋಡ್ಬೋದು, ಅವರ ಒಂದು ತೋಟಕ್ಕೆ ಬರತ್ಲೇನೆ ಅವರೊಂದು ಇಲ್ಲಿ ಬೋರ್ಡನ್ನು ಹಾಕಿದ್ದಾರೆ. ಸೊ ಅವರು ಏನೇನ್ ಮಾಡ್ತಾ ಇದ್ದಾರೆ ಇಲ್ಲಿ ಕೃಷಿಯಲ್ಲಿ ಅಂತ ಹೇಳಿ. ಅವರ ಒಂದು ಕೃಷಿಯಲ್ಲಿ ಸಮಗ್ರ ಕೃಷಿ ಮತ್ತು ಶೂನ್ಯ ಬೇಸಾಯ ಪದ್ಧತಿಯನ್ನು ಅಳವಡಿಸಿಕೊಂಡಿದ್ದಾರೆ. ಅದೇ ರೀತಿಯಾಗಿ ತೋಟಗಾರಿಕೆಯಲ್ಲಿ ವೈವಿಧ್ಯತೆ ಅಂದ್ರೆ ಎಲ್ಲಾ ತರದ ಹಣ್ಣನ್ನು ಬೆಳೆದಿದ್ದಾರೆ. ಈಗ ನೋಡಿದ್ವಿ ನಾವು, ಎಲ್ಲಾ ತರದ ಹಣ್ಣುಗಳನ್ನ ಇಲ್ಲಿ ಮಾಡಿದ್ದಾರೆ. ಅದೇ ರೀತಿ ಹಣ್ಣುಗಳನ್ನು ಬೆಳೆದಲ್ದೇನೆ ಅದರ ಸಸಿಗಳನ್ನು ಸಹ ಮಾರಾಟ ಮಾಡ್ತಾ ಇದ್ದಾರೆ. ಕಾಳು ಮೆಣಸಿನ ಬಳ್ಳಿಗಳನ್ನ ಕಸಿ, ಮುಖ್ಯವಾಗಿ ಇವತ್ತಿನ ದಿನ ಕಾಳು ಮೆಣಸು ಬಹಳ ಸೊರಗೆ ರೋಗ ಬಂದು ಸಾಯ್ತಾ ಇದೆ, ಡೈಬ್ಯಾಕ್ ಅಂತ ಕರಿತೀವಿ. ಆದ್ರೆ ಇವರ ಒಂದು ಕಸಿ ಮಾಡಿದ ಒಂದು ಕಾಳು ಮೆಣಸಿನ ಬಳ್ಳಿಗಳು ತುಂಬಾ ಚೆನ್ನಾಗಿದೆ. ಅದೇ ರೀತಿಯಾಗಿ ಬೇರೆ ಬೇರೆ ಅಂದ್ರೆ ಎರೆಹುಳು ಗೊಬ್ಬರಗಳನ್ನ ಮಾಡಿದ್ದಾರೆ, ಕಾಫಿಯನ್ನ ಬೆಳೆದಿದ್ದಾರೆ. ಬನ್ನಿ ಇವತ್ತು ನಾವು ಹೇಳೋದಕ್ಕಿಂತ ಅವ್ರ ಮೂಲಕನೇ ತಿಳ್ಕೊಂತ ಹೋಗೋಣ ಏನೇನು ಕೃಷಿಯನ್ನ ಮಾಡಿದ್ದಾರೆ ಅನ್ನೋದನ್ನು. ಬನ್ನಿ ಸರ್. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ನಮ್ಮ ಒಂದು ವೀಕ್ಷಕರಿಗೆ ನಿಮ್ಮ ಒಂದು ಕೃಷಿ ಬಗ್ಗೆ ತಿಳಿಸ್ಕೊಡಿ.
ಹ್ಞೂ ಸರ್. ಹೇಳ್ತೀನಿ ಸರ್.
ಸರ್, ನಾನು ಅವಾಗಲೇ ಹೇಳ್ದಾಗೆ ನಿಮ್ಮ ಒಂದು ಫಸ್ಟ್ ಫಾರ್ಮಿಗೆ ಎಂಟ್ರಿ ಆಗತ್ಲೇನೆ ಇದೇ ನಮ್ಗೊಂಥರ ಕತ್ಲಗೆರೆ ಕೃಷಿ ಮತ್ತು ಸಂಶೋಧನಾ ಕೇಂದ್ರ ಅನಿಸ್ತಾ ಇದೆ. ಅಂದ್ರೆ ಅಷ್ಟು ನೀವು ಸಂಶೋಧನೆ ಮಾಡಿದ್ರಿ.
ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್.
ಸೊ ಈಗ ಇಲ್ಲಿ ನಿಮ್ಮ ಕೃಷಿಯಲ್ಲಿ ಏನೇನು ಬೆಳೆದಿರಿ?
ಸರ್ ಹೇಳ್ಬೇಕಂದ್ರೆ ಒಂದು 20 ರೊಟ್ಟಿ ಬೆಳಿತಿದ್ದೀನಿ ಸರ್ ನಾನಿಲ್ಲಿ.
ಓಕೆ.
ನೋಡಿ ಸರ್, ಕಣ್ಣೆದುರಿಗೆ ಕಾಣ್ತಿದೆ ಸರ್.
ಹಾ.
ಇದು ಈ ಮೆಣಸಿನಕಾಯಿ ಇದೆಯಲ್ಲ ಸರ್, 8 ವರ್ಷ ಇರುತ್ತೆ ಸರ್ ಇದು. ಒಂದು ಗಿಡ 8 ವರ್ಷ ಇರುತ್ತೆ.
ಓಕೆ.
ಇದೆ ನೋಡಿ ಸರ್, ಅಲ್ಲಿ ಬಹಳ ಗಿಡಗಳು ಇದ್ದು 4 ಮೇಲ್ಗಡೆನೆ ಜಾಸ್ತಿ ಪತ್ತಿ ಬಿಡ್ತದೆ ಸರ್, ವರ್ಷ ತುಂಬಾ ಬಿಡುತ್ತೆ ಸರ್ ಅದು.
ಹಾ. ಸೊ ಅಪ್ವರ್ಡ್ ಅಂದ್ರೆ ಮೇಲ್ಗಡೆ. ಓಕೆ.
ನೋಡಿ ಸರ್, ಕಾವೇರಿ ಕಾಫಿ ಮಾಡಿದ್ದೀನಿ, ಚಂದ್ರಗಿರಿ ವೆರೈಟಿ ಬೇರೆ ಮಾಡಿದ್ದೀನಿ.
ಹಾ ಹಾ. Okay, coffee.
Coffee sir ಅದು.
ಓಕೆ.
ನೋಡಿ ಸರ್, ಅದು ಚಂದ್ರಗಿರಿ ಸರ್ ಅದು. ಇದು ಸರ್ ಕಾವೇರಿ ಸರ್ ಇದು.
ಇದು ಕಾವೇರಿ ವೆರೈಟಿ ಕಾಫಿ, ಅದು Chandragiri.
ಹ್ಮ್ ಹ್ಮ್ Chandragiri sir, Chandragiri Chandragiri sir ಅದು.
Chandragiri. Okay ಓಕೆ, ಬನ್ನಿ ಸರ್. ಮತ್ತೆ ಜೇನನ್ನು ಸಹ ಮಾಡಿದ್ರು.
ಹ್ಞೂ ಸರ್, ಜೇನ್ ಇದೆ ಸರ್ ಅದು.
ಇದೇನು ಕೆನಲ್ ನ್ಯಾಚುರಲ್ ಆಗಿ ನಿಮ್ಮ ಮನೆ ಮುಂದೆ ಇದೆ ಅಲ್ವಾ?
ಹ್ಞೂ ಸರ್, ನೀರು ಸರ್. ಅದಕ್ಕೆ ಸರ್ ನೋಡಿ ಸರ್, ಇದು ಮಾಡ್ಸಿ ನೋಡಿ ಸರ್, ಇದು ವಿಶ್ವೇಶ್ವರ ಟ್ರಾನ್ಸ್ಫರ್ ಮಾಡಿಸಿದ್ರು ಅವ್ರು ಮಾಡಿದ್ರು ಸರ್, ಸರ್.
ಹಾ, ಅವರು ಮಾಡಿರೋದ? ಓಕೆ ಓಕೆ. ಇಲ್ಲಿ ಇಲ್ಲಿ
ನೋಡಿ ಸರ್, ಈ ಅವರು ಸರ್, ಅವರು ಇಂಜಿನಿಯರ್ ಬಂದಿದ್ರು ಸರ್, ಅವರು ನಾವು ಫಂಕ್ಷನ್ ಮಾಡಿಸಿದ್ದೆ ಸರ್ ನಾನು.
ಹಾ ಹಾ.
ಈಗ ಕುರ್ಚಿ ಟಿ ರಾಜು ಬಂದಿದ್ರು ಸರ್, SI ಬಂದಿದ್ರು ಸರ್, ಗೌಡ್ರು ಬಂದಿದ್ರು ಸರ್, ಈ ಫಾರ್ಮ್ನವರೆಲ್ಲ ಬಂದಿದ್ರು ಸರ್.
ಓಕೆ ಓಕೆ. ಹಾ.
ಸರ್ ಇದನ್ನ ಮಾಡೋದು ನೋಡಿ ಆಶ್ಚರ್ಯ ಮಾಡ್ಕೊಂಡ್ರು ಸರ್.
ಓಕೆ
ಅವರು ಭದ್ರಾ ಡ್ಯಾಮ್ ಇಂಜಿನಿಯರ್ ಬಂದಿದ್ರು, ಅವರು ನೋಡ್ಕೊಂಡು ಏನಪ್ಪಾ ನಮ್ಮ ಡಿಪಾರ್ಟ್ಮೆಂಟ್ನಲ್ಲೇ ಮಾಡಿಲ್ಲ, ನೀ ಯಾಕೆ ಹಿಂಗ್ ಮಾಡಿದ್ಯಾ, ಏನಿದಕ್ಕೆ ಅಂತ ಕೇಳಿದ್ರು ಸರ್.
ಓಕೆ. ಹಾ.
ಸರ್ ನೋಡಿ ಸರ್, ಚಾನಲ್ ನಾನು ಒಂದು ಕೊಡ್ಪ, ನಾನು ನೀರು ತರಕ್ಕಾಗಲ್ಲ, ಎಲ್ಲಿಂದ ಚಾನಲ್ ಬಂದಿದೆ ಸರ್, ಅದಕ್ಕೆ ಪುಣ್ಯಾತ್ಮ ಮಾಡಿದ್ದೀನಿ ಸರ್ ಅಂದ್ರೆ ಚಪ್ಪಲಿ ಹೊಡೆದ್ರು.
ಓಕೆ. ಓಹೋ, ಕರೆಕ್ಟ್ ಸರ್, ಕರೆಕ್ಟ್. ಮತ್ತೆ ಜೇನು ಸಾಕಾಣಿಕೆ ಮಾಡಿದ್ದೀರಿ?
ಹ್ಞೂ ಸರ್, ಜೇನು ಕೃಷಿ ಮಾಡಿದ್ದೀನಿ ಸರ್.
ಓಕೆ.
ನೋಡಿ ಸರ್, ಈ ಕುಂಡದಲ್ಲಿ ಸರ್ ಕಾವೇರಿ ಚಂದ್ರಗಿರಿ ವೆರೈಟಿ ಹಾಕೊಂಡಿದ್ದೀನಿ ಸರ್. ಯಾಕಂದ್ರೆ ಇದರಲ್ಲಿ ಕಾಯಿ ಬಿಡಬೇಕು, ರೈತರಿಗೆ ಇಲ್ಲೇ ಡೆಮೋ ತೋರಿಸ್ಬೇಕು ಅಂತ ನಾನು ಹೆಂಗ್ ಬಿಡುತ್ತತಿ ಅನ್ನೋದು ತೋರಿಸ್ಬೇಕು ಅಂತ ಸರ್ ರೈತರಿಗೆ ನಾನು.
Okay okay okay. So dragon ಬೆಳೆದಿದ್ದೀರಿ.
ಸರ್ ಏನಂತ ಗೊತ್ತಾ ಸರ್, ರೈತರು ಈ ಏರಿಯಾ ಕಾಫಿ ಬೆಳೆಯಲ್ಲ ಅಂತ. ಯಾಕೆ ಕಾಫಿ ಬೆಳೆಯಲ್ಲ ತೋರಿಸಿದ್ದೀನಲ್ಲ ಸರ್ ನಾವು ಕಾಫಿ Sir.
ಹಾ ಹಾ ಹೇಳಿ sir.
Coffee Kaveri sir ಇದು.
ಓಕೆ.
ಇದು ಆಲ್ರೆಡಿ ನಾನು ಹಾಕಿ 3 ವರ್ಷ ಆಗಿದೆ ಸರ್.
ಹ್ಮ್
ಹೋದ ವರ್ಷ ಒಂದು 20 ಗುಣಿಗೆ 30 ಕೆಜಿ ಬಂದಿದೆ ಸರ್.
ಹ್ಮ್ ಹ್ಮ್
ಆಲ್ರೆಡಿ ನನಗೆ ಒಂದು 6,000 ಬೆಳೆ ಇದು ಆದಾಯ ಬಂದಿದೆ ಸರ್.
ಓಕೆ
ಈ ವರ್ಷ ಮತ್ತೆ ಚೆನ್ನಾಗಿದೆ ಸರ್. ಆಲ್ರೆಡಿ ಬೇರೆ ಕಡೆ ಚಂದ್ರಗಿರಿ ಮಾಡ್ಕೊಂಡಿದ್ದೀನಿ ಸರ್, ಒಂದು 500 ಗುಣಿ, ಅದು ಚೆನ್ನಾಗಿ ಬರ್ತಿದೆ ಸರ್.
ಓಕೆ.
ಈಗ ಆಲ್ರೆಡಿ ನೋಡಿರಲ್ಲ ಹರ್ಕೊಂಡ್ ಬಂದಿದ್ದು ಸರ್.
ಹಾಂ, ಎಷ್ಟು ಹಾಕಿದ್ದೀರಾ ಇದು?
ಅದು 500 ಗುಣಿ ಹಾಕಿದ್ದೀನಿ ಸರ್.
500.
ಚಂದ್ರಗಿರಿ 500 ಗುಣಿ ಹಾಕಿದ್ದೀನಿ. ಇದೊಂದು ಕಾವೇರಿ ಒಂದು 20 ಗುಣಿ ಹಾಕಿದ್ದೀನಿ ಸರ್.
ಓಕೆ.
ಹಾಗೆ ಇದ್ರ ಮೇಲೆ ಮಾಡುತ್ತಿದ್ದೀನಿ ಸರ್.
ಸೊ ಇದನ್ನ ನೀವು ತಗೊಂಡೋಗಿ ಚೆನ್ನಗಿಯಲ್ಲಿ ಚಿಕ್ಕಮಂಗ್ಳೂರಿಗೆ ಮಾರ್ತೀರಾ?
ಇಲ್ಲಿ ಚಿಕ್ಕಮಗಳೂರು ಸರ್, ಚಿಕ್ಕಮಗಳೂರು ಮಾಡ್ತೀವಿ ಸರ್.
ಓಕೆ
ಆಲ್ರೆಡಿ ಬಹಳ ಜನ ಹಾಕ್ಸಿದ್ದೀನಿ ಸರ್. ಮುಂದೆ ನೋಡೋಣ ಸರ್, ಇಲ್ಲಿ ಏನಾದ್ರು ಮಾರ್ಕೆಟ್ ಆದ್ರೆ ನಮಗೆ ಒಳ್ಳೆ ಅನುಕೂಲ ಆಗುತ್ತೆ ಸರ್.
ಓಕೆ. ಸಸಿನೂ ಮಾರ್ತೀರಾ ನೀವು?
ಸೊಸೆನೂ ಮಾಡ್ತೀನಿ ಸರ್ ನಾನು.
ಓಕೆ.
ನೋಡಿ ಸರ್, ಈ ಕಲ್ಲಿನ ಮೇಲೆ ಆಲ್ರೆಡಿ ಹೋದ ವರ್ಷ ಹಾಕಿದೆ ಸರ್.
ಹಾಂ ಹಾಂ.
ಆಲ್ರೆಡಿ ಈ ವರ್ಷ ಕ್ರಾಪ್ ಬಂದಿದೆ ಸರ್.
ಓಕೆ
ಹ್ಞೂ ಸರ್, ಬಹಳ ಜನ ಬಂದು ನೋಡ್ತಾರೆ ಸರ್. ಆಲ್ರೆಡಿ ನಮ್ಮ ಏರಿಯಾಕ್ಕೆ ಸರ್, ನಮ್ಮ ಚನ್ನಗಿರಿ ತಾಲೂಕು ಏರಿಯಾಕ್ಕೆ ಯಾರ ರೈತರಿಗೆ ಏನು ಮನೆ ಮಾಡಿಲ್ಲ ಸರ್.
ಓಕೆ.
ನಾನು ಮಾಡಿದ್ದು ಸರ್.
ಅಲ್ಲ, ನಾವು ಚಿಕ್ಕಮಂಗ್ಳೂರಲ್ಲಿ ಕಾಫಿ ನೋಡಿದ್ದೀವಿ, ಆದ್ರೆ ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಲ್ಲಿ ನಾವು ನಿಮ್ಮ ತಂಡದಲ್ಲಿ ಕಾಫಿ ನೋಡ್ತಾ ಇದ್ದೀವಿ.
ಹೌದು ಸರ್, ಜಿಲ್ಲೆ ಚನ್ನಗಿರಿ ನಾವು ಕಾಫಿ ನೋಡ್ತಾ ಇದ್ದೀವಿ ಸರ್.
ಓಕೆ ಓಕೆ.
ಸರ್ ಭಾರಿ ಆಶ್ಚರ್ಯ ಮಾಡ್ತಾರೆ ಸರ್. ಇಲ್ಲಿ ಸೂಪರ್ಡೆಂಟ್ ಎಲ್ಲ ಬರ್ತಾರೆ ಸರ್, ಭಾರಿ ಆಶ್ಚರ್ಯ ಮಾಡ್ತಾರೆ.
ಹ್ಮ್ ಹ್ಮ್.
ನಾಯಕರೇ ಈ ಬಾರಿ ಚೆನ್ನಾಗಿ ಮಾಡಿದ್ದೀನಿ, ಇನ್ನು ಮಾಡು, ಇನ್ನು ನಮ್ಮಿಂದ ಬಹಳ ಜನ ಇಲ್ಲಿ ಬರ್ತಾರೆ ಅಂತ ಸರ್. BSc agri ಮಾಡ್ತಾರೆ ಸರ್, ಬರ್ತಾರೆ ಸರ್. ಇದು ಗ್ರಾಫ್ಟಿಂಗ್ ಮಾಡೋ ಬಳ್ಳಿ, ಇದು ಹಿಪ್ಲಿ ಅಂತ.
ಓಕೆ ಓಕೆ
ಆಲ್ರೆಡಿ ಇದ್ರ ಮೇಲೆ ಒಂದ್ ವರ್ಷ ಬೇಕು ಸರ್, ಒಂದ್ ವರ್ಷ ಬೇಕು.
ಓಕೆ.
ನೋಡಿ ಸರ್, ಇಲ್ಲಿ ಮಾಡಿದೀನಿ ಬದಿಗೆ
ಸೊ ಕವಳಿ ಅಂದ್ರೆ ಕವಳಿಕಾಯಿ ಮಾಡ್ತಾರಲ್ಲ.
ಕವಳಿ ತಂಡ, ಅವಾಗ ಕವಳಿ ಇತ್ತು.
ಓಕೆ.
ಇಲ್ಲಿ ನೋಡಿ ಸರ್, ಇದು ಒಂದು ವರ್ಷ ಬೇಕದು. ಇದು ಬರೇ 3 ತಿಂಗಳು ಬರುವಂತದ್ದು ಮಾಡ್ಕೊಂಡಿನಿ ಸರ್ ನನ್ನ ಪ್ಲಾನ್ ತಕ್ಕಂತೆ.
ಹ್ಮ್ ಹ್ಮ್. ಗ್ರಾಫ್ಟ್ ಮಾಡಿದಿರಿ.
ಗ್ರಾಫ್ಟಿಂಗ್ ಬಳ್ಳಿ ಇದು 3 ತಿಂಗಳು ಬರುತ್ತೆ, ಅದು ಒಂದು ವರ್ಷ ಬರುತ್ತೆ.
ಓಕೆ
ಆಲ್ರೆಡಿ ನಾನೇ ಸ್ವಂತ ಇದು ಮಾಡ್ಕೊಂಡಿದ್ದು ನೋಡಿ, ಆಲ್ರೆಡಿ ಬಂದಿದೆ ಇದು. ಇನ್ನು 3 ತಿಂಗಳು ನಾಟಿ ಮಾಡ್ಬೇಕು ಸರ್ ಇದು.
ಓಕೆ.
ಆಲ್ರೆಡಿ ಸರ್ ಈಗ ಇದು ಹಿಪ್ಲಿ ಬಳ್ಳಿ ಇದು.
ಯಾವ ಬಳ್ಳಿ ಅಂತ ಹೇಳಿದ್ರಿ? ಸೊ ಹಿಪ್ಲಿ ಬಳ್ಳಿ ಎದಕ್ಕೆ ಯೂಸ್ ಮಾಡ್ತಾರೆ?
ಅದೇ ಇದು ಶೀತಕ ಇದಾಗಬಾರ್ದು, ಸಾಯಬಾರ್ದು ಅಂತ ಅಂದು.
ಹಾಂ ಹಾಂ ಹಾಂ.
ಇದು ಮೇಲ್ಗಡೆ ಇದೆ ಪಿಣಿವೀರ್ ಸರ್, ಇದು ಪೆಣಿವೀರ್.
ಓಕೆ ಓಕೆ
ಇದು ನಮ್ಮ ಈ ಏರಿಯಾಕ್ಕೆ ಪೆಣಿವೀರೇ ಬೆಸ್ಟ್ ಇದು. ಆ ಚಿಕ್ಕಮಗಳೂರೆಲ್ಲ ಕೇಳಿದೆ, ಪೆಣಿ ಒಂದ್ ಹಾಕ್ರಿ ಭಾರಿ ಚೆನ್ನಾಗಿರುತ್ತೆ ಅಂತಂದ್ರು ಸರ್.
ಓಕೆ
ಈ ವರ್ಷ ಎಲ್ಲೆಲ್ಲಿ ಇಲ್ಲ ಸರ್ ಬಳ್ಳಿ, ಅಷ್ಟಕ್ಕೊಂದು ಮಳೆ ಆಗಿದೆ ಸರ್.
ಓಕೆ.
ನಮ್ಮಲ್ಲಿನೇ ಉಳ್ಕೊಂಡಿದ್ದಾರೆ ಸರ್. ಯಾಕೆ ಉಳ್ಕೊಂಡಿದೆ ಅಂತಂದ್ರೆ ಗ್ರಾಫ್ಟಿಂಗ್ ಬಳ್ಳಿ ಇಲ್ಲ ಸರ್ ಇದು, ಹಂಗಾಗಿ ಉಳ್ಕೊಂಡಿದೆ ಸರ್ ಇದು.
ಹ್ಮ್ ಹ್ಮ್. ಓಕೆ ಓಕೆ
ಇಲ್ಲಿದ್ರೆ ಉಳಿಯಲ್ಲ ಸರ್ ಇದು. ಆಲ್ರೆಡಿ ಹೋದ ವರ್ಷ ಒಂದು 4 ಕ್ವಿಂಟಲ್ ಕೊಟ್ಟಿದ್ದೆ. ಈ ಸಲ ನೋಡ್ಬೇಕು ಸರ್ ಎಷ್ಟು ಬರುತ್ತೆ ಅಂತ ಅಂದು. ಏನ್ ಒಳಗಡೆ ಬೆಳೆ ಸರ್ ಎಷ್ಟಾರೇ ಬರ್ಲಿ ಸರ್, ಏನ್ ತೊಂದರೆ ಇಲ್ಲ, ಅಡಿಕೆ ಬರುತ್ತೆ.
ಓಕೆ. ಅಲ್ಲ, ಇದು ಕಾಳು ಮೆಣಸಿಂದೇ ವೆರೈಟಿ.
ಕಾಳುಮೆಣಸಿನಕಾಯಿ ವೆರೈಟಿ ಸರ್ ಇದು.
Okay okay
ಹಂಗಾಗಿ ಬಹಳ ಜನ ಕೇಳ್ತಾ ಇದಾರೆ ಸರ್. ಆಲ್ರೆಡಿ 3-4 ಸಾವಿರ ಆರ್ಡರ್ ಆಗಿದೆ ಸರ್.
ಓಕೆ
ಅವ್ರಿಗೆ ಗ್ರಾಫ್ಟಿಂಗ್ ಮಾಡಿ ಕೊಡ್ಬೇಕು ನಾನು. ಆಲ್ರೆಡಿ ಅದಕ್ಕೆ ಇವೆಲ್ಲ ತುಂಬಿಸಿದೀನಿ ಸರ್.
ಓಕೆ.
ಗ್ರಾಫ್ಟಿಂಗ್ ಮಾಡಿ ಮೇಲ್ಗಡೆ ಸಿಗುವಂತ 2 ಗಣ್ಣು ಇದು ಫಿಲಪ್ ಮಾಡ್ತೀನಿ ಸರ್.
ಹಾಂ ಹಾಂ. ಓಕೆ.
ಇದಾದ ಮೇಲೆ ಅಂತಾರೆ ಅದನ್ನ ಇನ್ನೂ 3 ತಿಂಗಳು ಮತ್ತಿನ್ನೂ ಗ್ರಾಫ್ಟಿಂಗ್ ಮಾಡ್ಕೋಬೋದು ಸರ್.
ಏನೇ ಮಾಡಿದ್ರು ಒಂದು ಪ್ಲಾನಿಂದ ಮಾಡ್ಬೇಕು ಸರ್.
ಹೌದು, ಈಗ ಬಹಳಷ್ಟು ಕಾಳುಮೆಣಸಲ್ಲಿ ಒಣಗಿ ಸಾಯ್ತೈತೆ, ಆದ್ರೆ ಇದರಲ್ಲಿ ನಿಮ್ಗೆ ಯಾವುದೇ ಪ್ರಾಬ್ಲಮ್ ಇಲ್ಲ.
ಪ್ಲಾನ್ ಮಾಡಿ ಯಾವ್ದು ಪ್ರಾಬ್ಲಮ್ ಇಲ್ಲ ಸರ್. ಗ್ರಾಫ್ಟಿಂಗ್ ಮಾಡಿದ್ರೆ ಪ್ರಾಬ್ಲಮ್ ಇಲ್ಲ.
ಹ್ಮ್ ಹ್ಮ್
ಡೈರೆಕ್ಟ್ ಬಳ್ಳಿ ಏನಾದ್ರು ಕೊಟ್ಟಿವಿ ಅಂತಂದ್ರೆ ಈ ಶೀತ ಹೋಗ್ಬಿಡಿ ಸರ್. ಸರ್ ಚಿಕ್ಕಮಗಳೂರಲ್ಲಿ ಮೊನ್ನೆ ಹೋಗಿದ್ದೆ ಸರ್, ಪೂರ್ತಿ ಆಲ್ರೆಡಿ ಎಲ್ಲ ಹೋಗ್ಬಿಟ್ಟಿದೆ ಬಳ್ಳಿ ಸರ್.
ಹೌದು ಹೌದು.
ನಾನು ಅಂದೆ ಸರ್, ನನ್ನಲ್ಲಿ ಇದೆ ಸರ್ ನಮ್ಮ ನೀರಾವರಿ, ಅದೇನ್ ಉಳಿತು ನಿಮ್ಮಲ್ಲಿ ಅಂತಂದ್ರು.
ಹ್ಮ್ ಹ್ಮ್ ಹ್ಮ್
ಸರ್ ನಾವು ಗ್ರಾಫ್ಟಿಂಗ್ ಮಾಡ್ಕೊಂತೀವಿ ಹಿಪ್ಲಿ ಮೇಲೆ ಅಂತಂದ್ವಿ. ಅದಕ್ಕೆ ಅವ್ರು ಆಶ್ಚರ್ಯ ಮಾಡಿದ್ರು, ಒಳ್ಳೇದ್ ಮಾಡಿದ್ರಿ ನೀವು ಅಂತ.
ಓಕೆ ಓಕೆ ಓಕೆ. ಸೊ ಇದು ಗ್ರಾಫ್ಟಿಂಗ್ ಅಲ್ಲಿ ಮಾಡಿರ್ತಕ್ಕಂಥದ್ದು.
ಗ್ರಾಫ್ಟಿಂಗ್ ಸರ್, ಇಲ್ಲ ಎಲ್ಲ ಗ್ರಾಫ್ಟಿಂಗೇ ಸರ್.
ಹಾ ಹಾ
ಗ್ರಾಫ್ಟಿಂಗ್ ಇದ್ರೆ ಬಳ್ಳಿನೇ ಉಳಿಯಲ್ಲ ಸರ್.
ಹೌದು, ತುಂಬಾ ಚೆನ್ನಾಗಿದೆ.
ಹ್ಞೂ ಸರ್. ಸರ್ ಇದು ಕಲ್ಲಿದು ಗ್ರೀನ್ ಹೌಸ್ ಬಟ್ಟೆ ಕಟ್ಕೊಂಡು ಡೈರೆಕ್ಟ್ ಬಳ್ಳಿ ಕೊಟ್ಟಿನಿ ಸರ್.
ಹಾ ಹಾ
ಇದಕ್ಕೆಲ್ಲ ಡೈರೆಕ್ಟ್ ಬಳ್ಳಿ ಇದೆ ಸರ್, ಒಂದು 20 ಮಣಿ.
ಹ್ಮ್ ಹ್ಮ್ ಹ್ಮ್
ಯಾಕಂತಂದ್ರೆ ನೋಡೋಣ ಡೈರೆಕ್ಟ್ ಬಳ್ಳಿ ಉಳಿತೈತೇನೋ, ಇದ್ರ ಮೇಲೆ ಹಬ್ಸ್ಕೊಂಡು ಇದ್ರ ಮೇಲೆ ಮುರಿಬೋದೇನೋ ಅಂತ ನಾನು ಪ್ರಯೋಗ ಮಾಡ್ಕೊಂತ ಇದ್ದೆ ಸರ್.
ಓಕೆ ಓಕೆ.
ಈಗ ಆಲ್ರೆಡಿ ನೋಡೋಣ ಸರ್, ಅದಾದ್ರೆ ಸಕ್ಸಸ್ ಆದ್ರೆ ಮಾಡ್ಕೋಬೋದು, ರೈತರು ಎಲ್ಲರೂ ಮಾಡ್ಬೋದು ಸರ್.
ಹೌದು.
ಹಂಗೆ ಸರ್ ಏಲಕ್ಕಿ ಬಿಟ್ಟಿದೆ ಸರ್.
ಹ್ಮ್ ಹ್ಮ್ ಸೊ ಏಲಕ್ಕಿ
ಹ್ಞೂ ಸರ್.
ಏಲಕ್ಕಿ ಎಷ್ಟು ಸಸಿ ಇದೆ?
ಸರ್ ಒಂದು 40 ಇದೆ ಸರ್.
ಓಕೆ
ಆಲ್ರೆಡಿ ಒಂದು 20,000 ಮಾರೀನಿ ಸರ್, ಸಸಿ ಮಾರೀನಿ.
ಓಕೆ ಓಕೆ.
ಎಲ್ಲ ರೈತರು ಬರ್ತಾ ಇದ್ದಾರೆ ಸರ್, ಭಾಳ ಜನ ರೈತರು ಕೇಳ್ತಾ ಇದಾರೆ, ಇನ್ನು ಕೊಡ್ತೀನಿ ಸರ್. ಇನ್ನು ರೈತರು ಕೇಳಿದ್ರೆ ಸರ್, ನಾನು ಚಿಕ್ಕಮಗಳೂರಿಂದ ತರಿಸ್ಬೇಕಾದ್ರೆ ಒಂದು ಪ್ಯಾಕೆಟ್ 100 ರೂಪಾಯಿ ತಂದಿದ್ದೆ ಸರ್, ನಾನು 70 ರೂಪಾಯಿಗೆ ಒಂದು ಕೊಡ್ತಾ ಇದ್ದೀನಿ.
ಹ್ಮ್ ಹ್ಮ್
ಯಾಕೆ ರೈತರು ಬೆಳೀಲಿ ಅಂತ ಸರ್, ಬರೀ ದುಡ್ಡಿಗೆ ಇದು ಮಾಡ್ಬಾರ್ದು ಸರ್.
ಹೌದು ಹೌದು.
ನಾವು ಬೆಳಿಬೇಕು, ರೈತರಿಗೂ ಕೊಡಬೇಕು, ರೈತರು ನಮ್ಮಂಗೆ ಆಗ್ಬೇಕು ಅನ್ನೋದು ನನಗೆ ಇಷ್ಟ ಸರ್.
ಓಕೆ.
ಕೆಲವರು ಏನು ಮಾಡ್ತಾರೆ, ನರ್ಸರಿಯವರು ಎಲ್ಲ ಕೊಟ್ಟು ಬಿಲ್ ಕೊಟ್ಟು ಕ್ಲೀನಾಗಿ ದುಡ್ಡು ತಗೊಂತಾರೆ ಸರ್. ನಾವು ಹಂಗೇನಿಲ್ಲ ಸರ್, ಒಂದು ಹೆಚ್ಚು ಕಡಿಮೆ ಕೊಡ್ತೀವಿ ಸರ್ 10 ರೂಪಾಯಿ.
ಹ್ಮ್ ಓಕೆ. ಸೊ ಬಾರ್ಡ್ರಿಗೆಲ್ಲ ಹಲಸನ್ನು ಹಾಕಿದ್ದೀರ?
ಹ್ಞೂ ಹೊಲಸಾಕಿದ್ದೀನಿ ಸರ್.
ಓಕೆ, ಮತ್ತೇನೇನು?
ಒಟ್ಟು ಎಲ್ಲೆಲ್ಲಿ ಜಾಗ ಇದೆ ಎಲ್ಲೇ ಫಿಕ್ಸ್ ಮಾಡ್ಕೊಂಡಿನಿ ಸರ್ ಎಲ್ಲ ಗಿಡಗಳು.
Okay okay.
ನೋಡಿ ಸರ್, ಆ 3 ವರ್ಷದ ಗಿಡ ನೋಡಿ ಸರ್, ಅದು ಎಷ್ಟು ಚೆನ್ನಾಗಿ ಬಿಟ್ಟಿದೆ.
ಹ್ಮ್ ಹ್ಮ್
3 ವರ್ಷದಿಂದ ಸ್ಟಾರ್ಟ್ ಆಗಿದೆ ಸರ್ ಕೆಳಗಿಂದ.
ಅಡಿಕೆ, ಅಡಿಕೆ ನಿಮ್ 3 ವರ್ಷಕ್ಕೇನೆ ಫಲ ಬಿಟ್ಟಿದೆ.
ಅಡಿಕೆ ಸರ್ ಅದು 3 ವರ್ಷಕ್ಕೆ ಫಲ ಕೊಡುವಂತದ್ದು.
ಓಕೆ. ಸೊ ಅಡಿಕೆ ಸಸಿನೂ ಮಾಡ್ತೀರಾ?
ಮಾಡ್ತೀನಿ ಸರ್, ಅಡಿಕೆ ಸಸಿನೂ ಮಾಡ್ತೀನಿ ಸರ್, ಕಾಫಿ ಸಸಿ ಮಾಡ್ತೀನಿ, ಗ್ರಾಫ್ಟಿಂಗ್ ಬಳ್ಳಿನೂ ಮಾರ್ತೀನಿ. ಒಟ್ಟ ನಮಗೆ ಆರ್ಡರ್ ಕೊಡ್ಬೇಕು ಸರ್, ಆರ್ಡರ್ ಕೊಟ್ರೆ ಮಾಡ್ತೀನಿ.
ಓಕೆ.
ಇದು ಕಾಶ್ಮೀರ್ ಸೇಬ್ ಸರ್, ಅದು ಕಾಶ್ಮೀರ್ ಸೇಬ್ ಅದು ಆಲ್ರೆಡಿ ಬಿಟ್ಟಿದ್ದು ಸರ್, ಒಂದು 8 ಬಿಟ್ಟಿದ್ದು ಹೋದ ವರ್ಷ.
ಹಾ ಹಾ ಸೇಬು.
ಈ ವರ್ಷ ಹೋಗ್ಬಿಟ್ಟು ಉದ್ಬಿಟ್ರೆ ಸರ್, ಏನೋ ಶೀತಕ್ಕೆ ಏನೋ
ಹಾ ಓಕೆ. ಹಂಗೆ ಡ್ರ್ಯಾಗನ್ ಫ್ರೂಟ್ ಬೆಳೆದಿದ್ದೀರಲ್ವಾ?
ಸರ್ ಡ್ರಾಗನ್ ಫ್ರೂಟ್ ಸರ್ ಇದು ಸರ್.
ಓಕೆ
ಒಂದ್ 5 ಬಳ್ಳಿ ಹಾಕೊಂಡಿದ್ದೀನಿ ಆಲ್ರೆಡಿ. ಬಹಳ ಡ್ರಾಗನ್ ಹಾಕೊಂಡು ಬಿಟ್ಟಿದ್ದೀವಿ ಸರ್, ಏನ್ ಮಾರಲ್ಲ, ಮನೆಗೆ ಯೂಸ್ ಮಾಡ್ಕೊಂಡಿ ಸರ್. ಇದನ್ನ ಸ್ವಲ್ಪ ಕೊಳೆ ಹಾಕೋಬೇಕು ಸರ್. ಇದನ್ನ ಕೊಳೆ ಹಾಕೊಂಡು ಆಮೇಲೆ ಸ್ವಲ್ಪ ಮಣ್ಣು ಹಾಕೊಂಡು ಆಮೇಲೆ ಸಗಣಿ ಗೊಂದಲ ಇರುತ್ತೆ ಸರ್, ಮೇಲೆ ಹಾಕೊಂಡು ಆಮೇಲೆ ತಂದು ಹುಳ ಬಿಡ್ಬೇಕು ಸರ್. ಹುಳ ಬಿಟ್ಟಿದ ಮೇಲೆ ಒಂದೆರಡು ತಿಂಗಳ ಮೇಲೆ ಎಲ್ಲ ತಿಂದು ಕ್ಲೀನ್ ಆಗಿ ಹುಳ ಗೊಬ್ಬರ ಆಗುತ್ತೆ ಸರ್. 4 ತಿಂಗಳು ರೆಡಿ ಆಗುತ್ತೆ ಸರ್. ಇದು ಎಷ್ಟಾಗುತ್ತೆ ಸರ್.
ಓಕೆ. ಸೊ ಇದೇ ಗೊಬ್ಬರ ನಿಮ್ಮ ತೋಟಕ್ಕೆ ಬಳಸ್ಕೊಂಡು.
ನಮ್ಮ ತೋಟ ಯೂಸ್ ಮಾಡ್ಕೊಂತೀವಿ ಸರ್.
ಹೌದು ಹೌದು.
ಪ್ರಶ್ನೆ ಕೇಳ್ತಾರೆ ಸರ್, ಹಿಂಗೆ ಮಾಡಿದ್ಯಾ, ಹಿಂಗೆ ಏನ್ ಮಾಡಿದ್ಯಾ ಅಂತಂದ್ರೆ. ನೋಡಿ ಸರ್, ಈ ಕಂಬದ ಮೇಲೆ ನಾನು ಗ್ರೀನ್ ಹೌಸ್ ಬಟ್ಟೆ ಕಟ್ಕೊಂಡು ಸರ್ ಇದೊಂದು ಪ್ರಯೋಗ ಮಾಡಿ ಹೋದ ವರ್ಷ ಹಾಕಿದೆ ಸರ್, ಆಲ್ರೆಡಿ ಈ ಕಾಯಿ ಬಿಡ್ತಾ ಇದೆ ಸರ್.
ಹಾ ಹಾ ಹೌದು, ಕರೆಕ್ಟ್. ನಾವು ಯಾವಾಗ್ಲೂ ಅಡಿಕೆಗೆ ಬಳ್ಳಿ ಹಬ್ಬಿಸ್ತೀವಿ, ಆದ್ರೆ ನೀವು ಕಲ್ಲಿನ ಕಂಬಕ್ಕೇನೆ ಕಟ್ಟಿದ್ರಿ.
ನೋಡಿ ಸರ್. ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್, ಕಲ್ಲ ಕಂಬಕ್ಕೆ ಕಟ್ಟಿದ್ದೀನಿ ಸರ್. ನೋಡಿ ಸರ್, ಇದು ಗ್ರಾಫ್ಟಿಂಗ್ ಬಳ್ಳಿನೇ ಸರ್ ಇದು.
ಹಾ,
ನೋಡಿ ಸರ್, ಏನು ಮನೆ ಕಟ್ಟಿದ್ದೀನಿ. ಬಹಳ ಜನ ಬರ್ತಾರೆ ಸರ್, ನೋಡಕ್ಕೆ ಬರ್ತಾರೆ.
okay okay,
ಏಲಕ್ಕಿ ಹಾಕೊಂಡಿದ್ದೀನಿ ಸರ್. ಇಲ್ಲ ಸರ್, ನನಗೆ ಒಂದ್ ಸ್ವಲ್ಪ ಜಾಗ ಜಾಸ್ತಿ ಇದೆ, ಇನ್ನೂ ಪ್ರಯೋಗ ಮಾಡ್ತಿದ್ದೆ, ಇಷ್ಟದಾಗಿ ಇಷ್ಟು ಮಾಡಿದ್ದೀನಿ ಸರ್.
correct correct ಕರೆಕ್ಟ್. ನಿಮ್ದು ಎಷ್ಟು ಎಕರೆ ಇದೆ?
ಸರ್ 2 ಎಕರೆ ಇದೆ ಸರ್.
2 ಎಕರೆದಲ್ಲೇ ಎಲ್ಲ ಮಾಡಿದ್ದೀರಾ?
ಹಾಂ ಹ್ಞೂ ಸರ್, ಒಂದು 12 ಲಕ್ಷ ನಾನು ಪ್ರಾಜೆಕ್ಟ್
2 ಎಕರೆದಲ್ಲಿ ಎಷ್ಟು ತರದ ಗಿಡಗಳಿದಾವೆ ನಿಮಗೆ?
ಸರ್. ಬಹಳ ಇದಾವೆ ಸರ್, ಹೇಳ್ಬೇಕಂದ್ರೆ ಬಹಳ ಇದಾವೆ.
ಹಾ,
ಇನ್ನು ಅವೆಲ್ಲ ಎಣ್ಸಿದ್ರೆ ಇಲ್ಲೇ ಒಂದು 20 ಈ ವೆರೈಟಿ ಚಂದ್ರಗಿರಿ ಎಲ್ಲ ಎಲ್ಲ ಇದೆ ಸರ್, ಎಲ್ಲ ಇದೆ ಸರ್.
ವೆರೈಟೀಸ್ ಇದೆ. ಕಾಫಿ ಇದೆ, ಅಡಿಕೆ ಇದೆ. ಹೌದು.
ಹೌದು, ಎಲ್ಲ ಇದೆ ಸರ್, ಒಂದು 20 ಬೆಳೆ ಇದೆ ಸರ್.
ಓಕೆ, ಸೊ ಎಷ್ಟು ಆದಾಯ ನಿಮಗೆ?
ಮತ್ತೆ ನಮಗೆ ಒಂದು 12 ಲಕ್ಷ ಆದಾಯ ಇದೆ ಸರ್.
ಓಕೆ,
ನಾನು ಅಡಿಕೆ ಸಸಿನೇ 1-1.5 ಲಕ್ಷ ಮಾಡ್ತೀನಿ ಸರ್. ಈ ವರ್ಷ 15 1.5 ಲಕ್ಷ ಮಾಡ್ತೀನಿ ಸರ್.
ಅಡಿಕೆ ಓಕೆ, ಅಡಿಕೆ ಸಸಿಯಿಂದ 1-1.5 ಲಕ್ಷ ಮಾಡ್ತೀರಾ. ಕಾಫಿಯಿಂದ?
ಕಾಳು ಮೆಣಸಿಂದ ಅದು 1-2 ಲಕ್ಷ ಮಾಡ್ತೀನಿ ಸರ್.
ಕಾಳು ಮೆಣಸು ಸಸಿ.
ಹಾಂ ಸರ್, ಕಾಪಿಯಿಂದ ಒಂದು ಸ್ವಲ್ಪ ಹೋದ ವರ್ಷ ಸಿಕ್ಕಿ ಸರ್ 6,000 ಸಿಕ್ಕಿದೆ ಸರ್ ನನಗೆ. ಈ ವರ್ಷ 1-2 ಕ್ವಿಂಟಲ್ ಸಿಗ್ಬೋದು ಸರ್.
ಹ್ಮ್
20,000 ಇದೆ, ಒಂದು 40,000 ಸಿಗ್ಬೋದು ಸರ್ ನನ್ನ ಅನಿಸಿಕೆ ಈಗ.
ಓಕೆ.
ಮತ್ತೆ ಮುಂದೆ ಇನ್ನು ಬೆಳೀತಾ ಸರ್, ಒಂದು ಗಿಡ 10 ಕೆಜಿ ಕೊಡುತ್ತೆ. ನಾನು ಕೇಳ್ತೀನಲ್ಲ ಸರ್, ಚೆಕ್ ಮಾಡೋದು ಸರ್, ಒಳ್ಳೆ ಮೆಜಾರಿಟಿ ಬಂದ್ರೆ ಎಷ್ಟು ಕೊಡ್ಬೋದು ಇದು ಅಂತಂದ್ರೆ 10 ಕೆಜಿ ತನಕ ಕೊಡುತ್ತೆ ಸರ್.
ಹ್ಮ್ ಹ್ಮ್
10 ಕೆಜಿ ಕೊಡ್ತಾರೆ.
ಓಕೆ. ಸೊ ನಿಮ್ಮಲ್ಲಿ ಅಷ್ಟು ಇಳುವರಿ ಬರ್ತದೆ.
ಇವರು ಬರುತ್ತೆ ಸರ್. ಅವ್ರು ಹೇಳಿದ್ರು, ಇಲ್ಲಿ ಬಂದಿದ್ರು ಸರ್ ಅವರು, ನಿಮ್ಮ ಇದು ಈ ಕಡೆ ಏರಿಯಾಕ್ಕೆ ಒಳ್ಳೆ ಚೆನ್ನಾಗಿ ಸೂಟ್ ಆಗುತ್ತೆ, 10 ಕೆಜಿ ತನಕ ಬರುತ್ತೆ, ನೀವು ಮಾಡ್ಬೋದು ಈ ಕಡೆ ಅಂತ.
ಸೊ ಹಾ ಹ್ಮ್ ಸೊ ಇಲ್ಲಿ ನಿಮ್ದು ಕಾವೇರಿ ಮತ್ತು ಚಂದ್ರಗಿರಿ ಎರಡಿದೆ.
ಎರಡು ಎರಡು ಇರುತ್ತೆ ಸರ್, ಎರಡು ಪರವಾಗಿಲ್ಲ ಸರ್.
ಸೊ ಅದರಲ್ಲಿ ಯಾವ್ದು ಚೆನ್ನಾಗಿ? ಓಕೆ,
ರೋಬೆಸ್ಟಾ ಅಂತ ಒಂದಿದೆ ಸರ್.
ಹಾ, ರೋಬಸ್ಟ್.
ರೋಬೆಸ್ಟಾ ಹೈಟ್ ಬೆಳೀತದೆ ಸರ್ ಅದು, ಹಂಗಾಗಿ ಆ ಏರಿಯಾಕ್ಕೆ ಸೆಟ್ ಆಗುತ್ತೆ ಸರ್, ನಮ್ಮಲ್ಲಿ ಸೆಟ್ ಆಗೋಲ್ಲ ಸರ್.
ಹೌದು ಹೌದು ಹೌದು. ಓಕೆ. ಸೊ ನಿಮ್ದು ಇದನ್ನ ಅಡಿಕೆ ನೋಡ್ತಾ ಇದ್ರೆ 3 ವರ್ಷಕ್ಕೆ ಕಾಯಿ ಬಿಟ್ಟಿರೋ ತರ ಇದೆ.
ಕಾಯಿ ಬಿಟ್ಟಿದೆ ಸರ್ ಅದು, 3 ವರ್ಷಕ್ಕೆ ಬಿಟ್ಟಿದ್ದು ನೋಡಿ ಸರ್ ಅದು.
ಹಾ, ಓಕೆ. ಮಿನಿಮಮ್ 5 ವರ್ಷ ಬೇಕು.
5 ವರ್ಷ ಆಗಬೇಕು, 3 ವರ್ಷ ಸ್ಟಾರ್ಟ್ ಆಗಿದೆ.
ನಿಮ್ 3 ವರ್ಷಕ್ಕೆನೆ ಫಲ ಆಗಿದೆ.
ಹ್ಞೂ ಸರ್, ನಾನು ತೀರ್ಥಹಳ್ಳಿಯಿಂದ ತಂದಿದ್ದೆ ಸರ್ ಅದು.
ಹೌದು. ಓಕೆ ಓಕೆ.
ತೀರ್ಥಹಳ್ಳಿ ನೋಡಿ ಸರ್, ಈ ಚಪ್ರ ಹಾಕಿದ್ದು ನೋಡಿ ಸರ್, ಇದು ಮಾಡಿದೆ ಸರ್, ಇದು ದ್ರಾಕ್ಷಿ, ಭಾರಿ ದ್ರಾಕ್ಷಿ ಬಿಟ್ಟಿದೆ ಸರ್.
ಹ್ಮ್ ಹ್ಮ್ ಓಕೆ. ಹೌದು. ಓ, ದ್ರಾಕ್ಷಿನೂ ಮಾಡಿದೆ.
ದ್ರಾಕ್ಷಿ ಮಾಡಿದೆ ಸರ್.
ಓಕೆ.
ಸಾಹೇಬ್ರು ಅಂದ್ರೆ ಸರ್, ನಾಯಕರೇ ನೀವೆಲ್ಲ ಯಾಕೆ ಮಾಡಕ್ ಹೋಗ್ತೀನಿ, ನಿಮ್ಮ ಕೈಲಿ ಆಗೋಲ್ಲ, ನೀವು ಗ್ರಾಫ್ಟಿಂಗ್ ಮಾಡ್ಬೇಕಂದ್ರೆ ಸುಲಭಲ್ಲ ಅಂತಂದ್ರೆ, ನಾನು ಅದಕ್ಕೆ ಮಾಡ್ತೀನಿ ಅಂತಂದಕ್ಕೆ ಇದ್ಯಾಕೆ ಮಾಡ್ಬಾರ್ದು ಅಂತಂದು ಪ್ರಯತ್ನ ಮಾಡಿದೆ ಸರ್.
ಹ್ಮ್ ಹೌದು ಹೌದು.
ಎಲ್ಲ ಮಾಡಿ ಕ್ಯಾಪ್ ಹಾಕಿದೆ ಸರ್ ಒಂದು 20 ಬಳ್ಳಿಗೆ ಸರ್.
ಓಕೆ.
ಒಂದ್ 20 ದಿವಸ ಆದ್ಮೇಲೆ ಎಲ್ಲ ರೂಟ್ ಬರಕತ್ತಿದೆ ಸರ್.
ಹ್ಮ್
ಆಮೇಲೆ ಹೋಗಿ ಸಾಹೇಬ್ ಹೇಳಿದೆ, ಸರ್ ನೀವು ಬರೋಲ್ಲ ಅಂತಿದ್ರಿ ಬರ್ರಿ ಸರ್ ಅಂತಂದ್ರೆ ನೋಡಿದೆ, ಫೋಟೋ ತಗೊಂಡು ಎಲ್ಲ ಪೇಪರ್ ಕೊಟ್ರು ಸರ್.
ಹ್ಮ್ ಓಕೆ.
54 ಕೆಜಿ ಬಾಳೆ ಬೆಳೆದಿದೆ ಸರ್ ಗೊನೆ.
ಹಾ ಹಾ
ಸರ್, ಎಲ್ಲ ನಮ್ಮಲ್ಲಿ ಎಲ್ಲ ಇದೆ ಸರ್, ಎಲ್ಲ ಫೋಟೋ ಇದು ಮಾಡ್ಕೊಂಡು ಜೆರಾಕ್ಸ್ ಮಾಡ್ಕೊಂಡು ಇಟ್ಕೊಂಡಿದ್ದೆ.
ಹಾ, ತುಂಬಾ ಖುಷಿ ಆಗುತ್ತೆ ನಿಮ್ ತೋಟ ನೋಡಿ.
ಹ್ಞೂ ಸರ್, ಎಲ್ಲ ಜನ ಭಾರಿ ಖುಷಿ ಮಾಡ್ತಾರೆ ಸರ್.
ಆಯ್ತು.
ಸರ್ ಹೋದ ವರ್ಷ 175 ಜನ ಮಹಿಳೆಯರು ಬಂದಿದ್ರು ಸರ್ ಇಲ್ಲಿ.
ಹ್ಮ್ ಹ್ಮ್ ಸೊ ಬೇರೆ ರೈತರು ಬರ್ತಾರೆ, ಅವ್ರಿಗೆಲ್ಲ ನೀವು ಸಲಹೆ ಸೂಚನೆಗಳನ್ನ ಕೊಡ್ತೀರಿ.
ಈ ವರ್ಷ ಒಂದು ಎಲ್ಲ ಸಲಹೆ ಕೊಡ್ತೀನಿ ಸರ್. ಅವರು ನಾನು ಹೊಲ್ದಾಗಿದ್ದು ಫೋನ್ ಬೋರ್ಡ್ ಫೋನ್ ಮಾಡಿದ್ರೆ ಸರ್, ಬೋರ್ಡ್ ನೋಡ್ಕೊಂಡು ನಂಬರ್ ಹೊಡ್ಕೊಂಡು ಅಲ್ಲಿಂದ ಬಂದ್ಬಿಡ್ತೀನಿ ಸರ್ ಬೈಕ್ ತಗೊಂಡು.
ಹೌದು
ಯಾಕಂದ್ರೆ ಪಾಪ ಅವ್ರು ಬಂದಿರ್ತಾರಲ್ಲ, ಅವ್ರೇನ್ ದಿವಸ ಬರಲ್ಲ, ಹಾಗಾಗಿ ಬಂದು ಎಲ್ಲ ಮಾಹಿತಿ ಹೇಳ್ತೀನಿ ಸರ್.
ಹೌದು, ಕರೆಕ್ಟ್. ಹೌದು.
ಸೊ ವೀಕ್ಷಕರೇ, ಸೊ ಇವತ್ತಿನ ದಿನ ನಾವು ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕು Kavalitandಕ್ಕೆ ಬಂದಿದ್ವಿ. ಸೊ Moti Nayak ಅವ್ರ ಮೂಲಕನೇ ತಿಳ್ಕೊಂಡ್ವಿ. ಅವರು ಇಲ್ಲಿ ಒಬ್ಬ ಕೃಷಿಕ ಹೇಗೆ ಅಂದ್ರೆ ಒಂದು ಎಷ್ಟು ಎಕರೆ ಅಂತ ಹೇಳಿದ್ರು ಸರ್?
ಸರ್ 2 ಎಕರೆ ಸರ್.
ಕೇವಲ 2 ಎಕರೆ ಜಮೀನಿನಲ್ಲಿ ಅಂದ್ರೆ
ಸರ್ ಕೆಲವು ಇಲ್ಲಿ ಒಂದು ಕಾಲು ಎಕರೆ ಇದೆ ಸರ್. ಕಾಲು ಎಕರೆಯಲ್ಲಿ 16-17 ಚದರ ಮನೆ ಕಟ್ಕೊಂಡು ಆಲ್ರೆಡಿ 20 ಬೆಳೆಯನ್ನು ಉಪಯೋಗ ಮಾಡ್ಕೊಂಡು.
ಓಕೆ. ಸೊ ಒಂದು ಕೇವಲ ಒಂದು ಅವ್ರ ಹತ್ರ ಇರುವಂತ 2 ಎಕರೆ ಜಮೀನಿನಲ್ಲಿ ಸುಮಾರು ಒಂದು 20 ಬೆಳೆಗಳನ್ನ ಬೆಳೀತಿದ್ದಾರೆ. ಅದರ ಸಸಿಗಳನ್ನ ಮಾರಾಟ ಮಾಡ್ತಾರೆ. ನಾವು ಚಿಕ್ಕಮಗಳೂರಲ್ಲಿ ಕಾಫಿ ನೋಡಿರ್ತೀವಿ, ಆದ್ರೆ ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಿನಲ್ಲೂ ಸಹ ಅವ್ರು ಕಾಫಿ ಬೆಳೀತಾ ಇದ್ದಾರೆ. ಆ ಕಾಫಿ ಸಸಿಗಳನ್ನ ಮಾರಾಟ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಅಡಿಕೆ ಸಸಿಗಳನ್ನ ಮಾರಾಟ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಗ್ರಾಫ್ಟಿಂಗ್ ಮಾಡಿ ಕರಿಮೆಣಸು ಸಸಿಗಳನ್ನ ಮಾರಾಟ ಮಾಡ್ತಾ ಇದ್ದಾರೆ.
ಬಳ್ಳಿ.
ಸೊ ತಾವು ಬೆಳೆಯೋದಲ್ದೇನೆ ಬೇರೆ ರೈತರನ್ನು ಬೆಳಿಬೇಕು ಅನ್ನೋದು ಅವ್ರ ಉದ್ದೇಶ. ಹಾಗಾಗಿ ನಾವು ಇಲ್ಲೇ ಬಾಜು ಕತ್ಲಗೆರೆ ಕೃಷಿ ಮತ್ತು ತೋಟಗಾರಿಕೆ ಸಂಶೋಧನಾ ಕೇಂದ್ರಕ್ಕೆ ಹತ್ರ ಇರುವಂತ ತೋಟ ಇದು. ಆದ್ರೆ ಇದೇ ಒಂದು ಕೃಷಿ ಮತ್ತು ತೋಟಗಾರಿಕೆ ಒಂದು ಸಂಸ್ಥೆ ಅಂತ ಕರಿಬಹುದು. ಆ ರೀತಿಯಾಗಿ ಅವರು ಇಲ್ಲಿ ಸಂಶೋಧನೆ ಮಾಡ್ಕೊಂತ ಅದನ್ನ ಪ್ರಾಕ್ಟಿಕಲ್ ಆಗಿ ಅವರು ಬೆಳೆದು ತೋರಿಸ್ತಾ ಇದ್ದಾರೆ. ಸೊ ತುಂಬಾ ಧನ್ಯವಾದಗಳು ಸರ್, ನಮ್ಮ ಒಂದು ವೀಕ್ಷಕರಿಗೆ ನಿಮ್ಮ ಒಂದು ಮಾಹಿತಿ ಕೊಟ್ಟಿದ್ದಕ್ಕೆ.
ನಮಸ್ಕಾರ ನಮಸ್ಕಾರ ಸರ್. ಹಾಂ ಸರ್.
ಸೊ ವೀಕ್ಷಕರೇ, ದಯವಿಟ್ಟು ಯಾರ ರೈತರು ಈ ಒಂದು ತೋಟನ ವಿಸಿಟ್ ಮಾಡ್ರಿ ಅಂತ ಹೇಳ್ತೀನಿ. ಯಾಕಂದ್ರೆ ಇಲ್ಲಿ ತುಂಬಾ ಚೆನ್ನಾಗಿ ಅವರು ತೋಟವನ್ನ ನಿರ್ಮಾಣ ಮಾಡಿದ್ದಾರೆ. ಸೊ ಯಾರಿಗಾದ್ರೂ ಈಗ ತುಂಬಾ ಈಗಿನ ಯಾರು ಕರಿಮೆಣಸು ಬೆಳೀತಾ ಇದ್ದಾರೆ, ಮೇನ್ ಪ್ರಾಬ್ಲಮ್ ಏನಂತಂದ್ರೆ ಡೈಬ್ಯಾಕ್, ಅಂದ್ರೆ ಸೊರಗು ಬಂದು ಒಣಗೋಗುತ್ತೆ. ಆದ್ರೆ ಗ್ರಾಫ್ಟಿಂಗ್ ಮಾಡಿರ್ತಕ್ಕಂತ ಕರಿಮೆಣಸು ಸಸಿಗಳನ್ನ ಇವರು ಮಾಡ್ತಾ ಇದ್ದಾರೆ. ಸೊ ಯಾರಿಗಾದ್ರೂ ಕರಿಮೆಣಸು ಸಸಿಗಳು ಬೇಕಾದಲ್ಲಿ, ಅದೇ ರೀತಿಯಾಗಿ ಕಾಫಿಯನ್ನ ಬೆಳೆಯುವಂತ ಯಾರಾದ್ರೂ ಇಂಟ್ರೆಸ್ಟ್ ಇದ್ರೆ ಕಾಫಿ ಸಸಿಗಳಾಗ್ಲಿ, ಅದೇ ರೀತಿಯಾಗಿ ಮತ್ತೆ ಅಡಿಕೆ ಸಸಿಗಳು. ಸೊ ಇವರು ತೋಟದಲ್ಲಿ ನೋಡ್ತಾ ಇದ್ರೆ ನೀವು 3 ವರ್ಷಕ್ಕೆ ಫಲ ಬಿಡ್ತಾ ಇದೆ. ಅಂತ ಒಂದು ಅಡಿಕೆ ಸಸಿಗಳು ಯಾರಿಗಾದ್ರೂ ಬೇಕಾದಲ್ಲಿ ನೀವು ಇವರ ಒಂದು ಸಂಪರ್ಕ ಸಂಖ್ಯೆಯನ್ನ ನಾನು ಹಾಕಿರ್ತೇನೆ. ನೀವು ಅವರನ್ನ ಕಾಂಟ್ಯಾಕ್ಟ್ ಮಾಡಿ ಈ ಸಸಿಗಳನ್ನ ಕೊಂಡ್ಕೊಂಡು ನೀವು ಸಹ ಒಂದು ಒಳ್ಳೆ ಕೃಷಿ ಮಾಡಬಹುದು ಅಂತ ಕೇಳ್ಕೊಳ್ತಾ ಇದ್ದೀನಿ. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನೂ ಹೆಚ್ಚಿನ ಕೃಷಿ ಸಂಬಂಧಿತ ವಿಡಿಯೋಗಳಿಗಾಗಿ Krushi Rushi YouTube channel ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ www.krushirushi.in ವೆಬ್ಸೈಟ್ಗೆ ಬಡಿ.